Good morning friends. ಮಳೆಯಲ್ಲಿ ನೋಡ್ರಿ, ನಾನು ಈಗಷ್ಟೇ ಬಂದೀನಿ ಊರಿಂದ. ಸೋಮವಾರ ಇವತ್ತು ನೋಡ್ರಿ. ಇನ್ನೂ ಸಣ್ಣ ಮನೆ ಮಳೆ ಐತೆ, ಆದ್ರೆ ನಿನ್ನೆ ಮಳೆ ಆಗಿಲ್ಲ ಅನ್ಕೋತೀನಿ. ಅದಕ್ಕೆ ಸ್ವಲ್ಪ ನೀರು ಕಮ್ಮಿ ಬಿದ್ದಿದ್ದಕ್ಕೆಲ್ಲ ಎಲೆ ಎಲ್ಲ ಎಲ್ಲೋ ಆಗಿದಾವ. ಇಲ್ಲಿ ನೋಡ್ರಿ, ಈ ಥರದ ಕೆಲವೊಂದು ಗಿಡಗಳು ತನ್ನಿಂದ ತಾನೇ ಹೋಗ್ತಾ ಇದಾವ ನೋಡ್ರಿ. ಎಷ್ಟೊಂದು ಹೂಗಳು. ರೈನಿ ಸೀಸನ್ ಅಲ್ಲ, ಹಾಗಾಗಿ ರೇನ್ ಲಿಲ್ಲಿ ಅಂತೂ ಕೇಳೋಂಗಿಲ್ಲ. ಇಲ್ಲಿ ನೋಡ್ರಿ, ರೋಸ್. ಎಲ್ಲ ಕಡೆ ಈ ಸತಿ ರೋಸ್ ಚೆನ್ನಾಗಿ ಬರಾಕತ್ತವ. ಇಲ್ಲಿ ನೋಡ್ರಿ ರೋಸ್, ಮೋಗ್ರ ಹೂಗಳು ನೋಡಿ. ಫುಟ್ಬಾಲ್ ಇಲ್ಲಿ ಸೊ ಎರಡು ಇಲ್ಲ ಅರಳಿದಾವೆ ನೋಡ್ರಿ ಫುಟ್ಬಾಲ್ ಇಲ್ಲಿ. ಶಂಖಪುಷ್ಪ ಅಂತೂ ನೋಡಂಗಿಲ್ಲ. ಇಲ್ಲಿ ನೋಡ್ರಿ, ಎಷ್ಟು ತುಮುಖವಾಗಿ ಹೋಗುತ್ತೆ ಎರಡೂ ಪಾಟ್ನಾಗ ಅಷ್ಟೇ. ಶಂಖಪುಷ್ಪ ಫುಲ್ ಅಂದ್ರೆ ಫುಲ್ಲು ಫ್ಲವರಿಂಗ್ನಾಗ ಐತಾ. ನಾನು ಒಂದಿಷ್ಟು ಇವನ್ನ ಹೂವು ತೊಗೊಂಡು ಹೋದ್ರೆ ಆಯ್ತಂತ. ಇಲ್ಲಿ ನೋಡ್ರಿ, ಆಮೇಲೆ ಇವು ಹಣ್ಣಾಗಿದ್ದ ಕಾಯೆಲ್ಲ ತಾನೇ ಹಣ್ಣಾಗಿ ಉದುರ್ತಾ ಇದಾವೆ ನೋಡ್ರಿ. ಇದು ಸ್ವೀಟ್ ಲೈಮ್ ಗಿಡಗಳು ಪಾಪ, ಯಾವ ಬ್ಯಾಸ್ಗಿ ಗಿಡ ಯಾವುದೋ, ಮಳೆಗಾಲ ಗಿಡ ಯಾವುದೋ, ಅವಕ್ಕೆ ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟ. ಯಾಕಂದ್ರೆ ಇಂಥ ಬ್ಯಾಸ್ಗಿನಾಗೂ ಇಷ್ಟು ಮಳೆ ಬಂತಲ್ಲಪ್ಪ, ಇನ್ನೇನು ನಾವು ಹೂ ಬಿಡ್ಬೇಕು ಬೇಡ ಅಂಥೇಳಿ ಅವನೇ ಯೋಚನೆ ಮಾಡ್ಲಿಕತ್ತಾವ. ಎಲ್ಲ ಅಷ್ಟು ಸೇರ್ಕೊಂಡು ಕನ್ಫ್ಯೂಸ್ ಆಗಿದಾವೆಲ್ಲ. ಎಷ್ಟು ಪ್ರಾಬ್ಲಮ್ ಆಗುತ್ತಲ್ಲ ಅವಕ್ಕೂ. ಸೀಸನ್ ವೈಸ್ ಯಾವ ಸೀಸನ್ ಆಗಿದ್ದೀವಿ ನಾವು ಅಂತಲೂ ಗೊತ್ತಾಗಲ್ಲ. ಸ್ವಲ್ಪ ಲೇಟ್ ಆದರೂ ಹೂಗಳೆಲ್ಲ ಹಿಂಗೆ ಉದುರ್ಲಿಕ್ಕೆ ಸ್ಟಾರ್ಟ್ ಆಗಿರ್ತಾವೆ. ಇಲ್ಲ ನೋಡ್ರಿ, ಇವೆಲ್ಲ ನಿನ್ನೆದ್ದು ಫುಲ್ಲು ಹೆಂಗಾಗ್ಬಿಟ್ಟದಂದ್ರೆ ಪೂರ್ತಿ ಮಳೆನೂ ಇಲ್ಲ, ಪೂರ್ತಿ ಒಣನೂ ಇಲ್ಲ. ಗಿಡಗಳಿಗೆ ನೀರಂತೂ ಆಗ್ತಾಯಿಲ್ಲ ಅಷ್ಟೊಂದು, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ಯದ. ಇಲ್ಲಿ ನೋಡ್ರಿ, ಇಲ್ಲಿ ಡಬಲ್ ಪೆಟ್ಲ ಬ್ಲೂ ಕಲರು, ಇದು ಪರ್ಪಲಿಶ್ಶು. ಅದು ತೋರಿಸಿದ್ನಲ್ಲ, ಅದೊಂದು ಸ್ವಲ್ಪ ಪಿಂಕಿಶ್ಶು, ಸ್ವಲ್ಪಗೆ ವ್ಯತ್ಯಾಸ ಐತೆ. ಇದೊಂಥರ ಪರ್ಪಲಿಶ್ನಾಗ ಬರ್ತದೆ ಇದು. ಇದು ಮತ್ತು ಪಿಂಕಿಶ್. ಇದು ನೋಡ್ರಿ, ಇಲ್ಲಿ ಪೂರ್ತಿ ಈ ಗಿಡ ತುಂಬ ಹಾಗೆ ಹೂವು ಬಂದಾವೆ ನೋಡ್ರಿ. ಈ ಥರ ಫುಲ್ಲು ಹೂವು ಬಂದಾವೆ. ಸೊ ಟೈಮ್ ಆಗಿದೆ, ನಾನಿವಾಗ ಹೋಗಬೇಕು. ಪಿಂಕ್ ಕಲರು ಗಿಡಗಳು ಸ್ವಲ್ಪ ಜಾಸ್ತಿ ಇದಾವೆ ಒಂದು ಕಡೆ, ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಎಲ್ಲ ಕಡೆ ಪಿಂಕ್ ಪಿಂಕ್ ಆಗಿದೆ. ಸೊ ಇದು ಗಾರ್ಡನ್ ಇತ್ತು, ಬಂದಮೇಲೆ ಹೆಂಗಾಗ್ಯದ ಅಂತ ನಿಮ್ಗೆ ತೋರ್ಸಂಗಿತ್ತು. ಸ್ವಲ್ಪ ನಮ್ಮ ಸಾಯಂಕಾಲ ಬಂದಮೇಲೆ ಸ್ವಲ್ಪ ಕೆಲಸಗಳು ಮಾಡ್ಕೋಬೇಕು. ಏನಂದರೆ ಅಲ್ಲಿ ಇಲ್ಲಿ ಗಿಡ ಬಿದ್ದುಬಿಟ್ಟವು ಗಾಳಿಗೆ, ಅವು ಅವೆಲ್ಲ ತೆಕ್ಕೋಬೇಕಷ್ಟೆ ನೋಡ್ರಿ. ಸೊ ಅಲ್ಲಿ ಇಲ್ಲಿ ಗಿಡ ಏನು ಬಿದ್ದಾವಲ್ಲ ಅವನ್ನಷ್ಟೇ ಕ್ಲೀನ್ ಮಾಡ್ಕೋತೀನಿ. ಇದು ನೋಡ್ರಿ ಎಷ್ಟು ಚೆನ್ನಾಗಿ ಚಿಗಿಯಾಕತ್ತದ, ಫುಲ್ ಫಾಸ್ಟ್ ಗ್ರೋತ್ ಅವ. ಎಲ್ಲ ಗಿಡದ ಗ್ರೋತ್ ಚೆನ್ನಾಗಾಗ್ಯಾವ. ಸ್ವಲ್ಪ ಪ್ರಾಬ್ಲಮ್ ಏನಾಗ್ಯದ ಅಂದರೆ ಅಲ್ಲಿ ನೋಡ್ರಿ, ಅದು ರೈನಲ್ಲಿ ಅಂತೂ ಮುಗೀತು. ಅಲ್ಲಿ ಬಂದರೆ ಅದ್ರ ಮುಂದೆನೇ ಕುತ್ಕೋಬೇಕು, ಹಂಗದವ, ಹಂಗಾಗೈತೆ. ಈ ಗಿಡ ನೋಡ್ರಿ ಎಷ್ಟು ಫಾಸ್ಟ್ ಚಿಗಿಯಾಕತ್ತದ. ಇಲ್ಲಿ ನೋಡ್ರಿ, ಇಲ್ಲೊಂದು ಕಾಯಿ, ಅವೇನು ಗ್ಯಾರಂಟಿ ಇಲ್ಲ, ಯಾಕಂದ್ರೆ ಪಾಲಿನೇಷನ್ ಆಗ್ಯಾವಿಲ್ಲ ಗೊತ್ತಿಲ್ಲ. ಸೊ ಇಷ್ಟು ಈ ಗಿಡದ ಗ್ರೋತ್. ಅದು ಮ್ಯಾಗಿನ ಕವರ್ ತೆಗೆದೇ ಚಲೋ ಮಾಡಿ ನಾನು. ಆಮೇಲೆ ಅಲ್ಲಿ ನೋಡ್ರಿ ಇದ್ರ ಗಿಡದಲ್ಲಿ ಹೂವು, ಗಿಡಗಳೇನು ಚೆನ್ನಾಗಿದಾವೆ. ಒಂದು ಸ್ವಲ್ಪ ನಂದು ನೀರು ಒಂದಿನ ಗ್ಯಾಪ್ ಆಗೈತೆ ಅಷ್ಟೇ. ಸೊ ನಾ ಇಲ್ಲಾಂದ್ರೆ ಹಾಕೋಂಗೂ ಇಲ್ಲ, ಅದೊಂದು ಪ್ರಾಬ್ಲಮ್ ಇಲ್ಲ ಅಷ್ಟೇ. ಸೊ ಇದು ಗಾರ್ಡನ್. <laughs> Bye friends.